ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 20. ಹುಬ್ಬಳ್ಳಿಯ BAB ಕಾಲೇಜಿನ MCA ವಿದ್ಯಾರ್ಥಿನಿಯಾದ ನೇಹಾ ಹಿರೇಮಠಳ ಭೀಕರ ಹತ್ಯೆಯನ್ನು ಖಂಡಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ವತಿಯಿಂದ ಇಂದು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆಕೊಟ್ಟ ಹಿನ್ನೆಲೆಯಲ್ಲಿ ಎಬಿವಿಪಿ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ನಗರದ ಗನ್ ಹೌಸ್ ವೃತ್ತದ ಬಳಿ ವಿವಿಧ ಕಾಲೇಜಿನ ಸುಮಾರು 150 ಜನ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು.
ಎಲ್ಲರಿಗೂ ನಮಸ್ತೆ. ನಾವಿಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮೈಸೂರು ಮಹಾನಗರ ವತಿಯಿಂದ ಗನ್ ಹೌಸ್ನಲ್ಲಿ ಪ್ರತಿಭಟನೆಗೆ ಕೂರಿದ್ದೇವೆ. ಪ್ರತಿಭಟನೆಗೆ ಕಾರಣ ಏನಂದ್ರೆ, ಈಗ ಹುಬ್ಬಳ್ಳಿಯಲ್ಲಿ ನೇಹಾಳ ಕೃತ್ಯವನ್ನ ನೀವು ನೋಡಿರ್ಬೋದು. ಕಾಲೇಜಿನ ಒಳಗೆ ಫಯಾಜ್ ಎಂಬ ಒಬ್ಬ ಆರೋಪಿ ನುಗ್ಗಿ ಅವಳನ್ನ 9 ಬಾರಿ ಕ್ರೂರವಾಗಿ ಚುಚ್ಚಿ ಅವಳನ್ನ ಸಾಯಿಸಿದ್ದಾರೆ ಅನ್ನೋ ಕೃತ್ಯನ ನೀವೆಲ್ಲರೂ ಕೂಡ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿರ್ಬೋದು. ಈಗ ಶಾಲೆಗೆ ಮಕ್ಕಳನ್ನ, ಹೆಣ್ಮಕ್ಳನ್ನ ತಂದೆ ತಾಯಿಗಳು ಏನು ಕಳಿಸ್ತಾರೆ? ಓದಕ್ಕೆ ಅಂತ ಕಳಿಸ್ತಾರೆ. ಹೆಣ್ಮಕ್ಳಿಗೆ ಶಾಲೆಗಳಲ್ಲಿ ಇರುತ್ತೆ, ಅವ್ರಿಗೆ ಪ್ರೊಟೆಕ್ಟ್ ಇರುತ್ತೆ ಅನ್ನೋ ನಂಬಿಕೆ ಮೇಲೆ ಕಾಲೇಜ್ಗೆ ಹೆಣ್ಮಕ್ಳನ್ನ ಕಳಿಸ್ತಾರೆ. ಆವಾಗ ಈ ರೀತಿ ಪ್ರೊಟೆಕ್ಟ್ ಸೆಕ್ಯೂರಿಟಿ ಇರುತ್ತೆ ಅಂತ ಕಳಿಸಿದಾಗ ಈ ಫಯಾಜ್ ಎಂಬವನು ಏನಕ್ಕೂ ಎದುರ್ಕೊಳ್ದೇನೆ ಮಾಸ್ಕ್ ಅನ್ನ ಧರಿಸಿ ಒಳಗಡೆ ಹೋಗಿ ಅವಳನ್ನ 9 ಬಾರಿ ಕ್ರೂರಿಸು ಚುಚ್ಚಿ ಸಾಯಿಸಿದನಲ್ಲ, ಇದೇನ್ರಿ ಪ್ರೀತಿ? ಪ್ರೀತಿಸ್ತಿದ್ದೆ ಆಮೇಲೆ ಸಾಯಿಸ್ತೆ ಅಂತ ಹೇಳ್ತಾರಲ್ಲ, 9 ಸಾರಿ ಅವಳನ್ನ ಕ್ರೂರವಾಗಿ ಕತ್ತಿಗೆ ಮತ್ತೆ ಎದೆಗೆ ಹೊಟ್ಟೆಗೆ ಚುಚ್ಚಿ ಸಾಯಿಸೋದೇನೆ ಪ್ರೀತಿನಾ? ಈಗ ಹೆಣ್ಮಕ್ಳನ್ನ ಯಾವ ರೀತಿ ನಂಬಿಕೆ ಮೇಲೆ ಕಳ್ಸೋದು? ಈ ಫಯಾಜ್ನಿಂದ ಇನ್ನೂ ಕೈವಾಡಗಳಿದೆ. ಈ ತನಿಖೆಯನ್ನ CBIಗೆ ಹಸ್ತಾಂತರ ಮಾಡಿದಾಗ ಅವರು ಈ ಕೊಲೆಯ ಹಿಂದೆ ಯಾವ್ಯಾವ ಕೈವಾಡ ಇದೆ ಅಂತ ಕಂಡುಹಿಡಿಬೇಕು ಅಂತ ನಾವು ಇವತ್ತು ಪ್ರತಿಭಟನೆಗೆ ಕೂರಿದ್ದೇವೆ. ಹಾಗೆ ಫಯಾಜನನ್ನು ಗಲ್ಲಿಗೇರಿಸಬೇಕು, ಅವನಿಗೆ ಕಠಿಣವಾದ ಕ್ರಮವನ್ನ ಕೊಡ್ಬೇಕು, ಅವನಿಗೆ ಶಿಕ್ಷೆಯನ್ನ ಇದ್ ಮಾಡಿಸ್ಬೇಕು. ಹಾಗೆ ಈ ರೀತಿ ಇನ್ನೊಂದು ಕೃತ್ಯವನ್ನ ಯಾರಾದ್ರೂ ಕಾಲೇಜ್ ಒಳಗಡೆ ಹೋಗಿ ಮಾಡ್ಬೇಕು ಅನ್ನೋದಾದ್ರೂ ಕೂಡ ಎದುರ್ಬೇಕು. ಆ ರೀತಿ ಶಿಕ್ಷೆಯನ್ನ ಫಯಾಜನ ಕೊಟ್ರೆ ಇನ್ನೊಬ್ರು ಯಾರಾದ್ರೂ ಆರೋಪಿಗಳು ಈ ರೀತಿ ಕೃತ್ಯ ಮಾಡ್ಬೇಕು ಅನ್ನೋದನ್ನ ನಿಲ್ಲಿಸ್ಬೋದು. ಹಾಗಾಗಿ ಎಲ್ಲರೂ ಕೂಡ ಈ ಪ್ರತಿಭಟನೆಗೆ ABVP ಇವಾಗ ನಾವು ಪ್ರತಿಭಟನೆಗೆ ಕೂರಿದ್ದೇವೆ. ಎಲ್ಲಾ ಕಡೆ ಜಿಲ್ಲೆಗಳಲ್ಲೂ ಕೂಡ ನೇಹಾಳಿಗೋಸ್ಕರ ಅವಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದಕ್ಕೋಸ್ಕರ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ವೈಯಕ್ತಿಕ ಕಾರಣಕ್ಕಾಗಿ ಕೊಲೆಯಾಗಿದೆ ಅಂತ ರಾಜ್ಯ ಸರ್ಕಾರ ಹೇಳಿದೆ. ಆದ್ರೆ ಅವರ ಮನೆ ಮಕ್ಕಳಿಗೂ ಕೂಡ ಈ ರೀತಿ ಆದಾಗ ಅದು ಕೂಡ ವೈಯಕ್ತಿಕವಾಗುತ್ತಾ? ಇದನ್ನ ನೀವು ರಾಜ್ಯ ಸರ್ಕಾರ ಕಠಿಣ ಕ್ರಮವನ್ನ ಕಂಡು ಆರೋಪಿಗೆ ಶಿಕ್ಷೆಯನ್ನ ವಿರೋಧ ಇದ್ ಮಾಡಿ ಶಿಕ್ಷೆ ನೀಡ್ಬೇಕು ಅಂತ, ಗಲ್ಲಿಗೇರಿಸ್ಬೇಕು ಅಂತ ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇವತ್ತು ಪ್ರತಿಭಟನೆಗೆ ಕೂರಿದ್ದೇವೆ. ಫಯಾಜನಿಗೆ ಗಲ್ಲಿಗೇರಿಸ್ಬೇಕು ಅಂತ ನಾವು ಕೇಳ್ಕೊತೀವಿ. ನನ್ನ ಹೆಸರು ಐಶ್ವರ್ಯ, ಮೈಸೂರು ಮಹಾನಗರ ಕಾರ್ಯದರ್ಶಿ.
ಧಿಕ್ಕಾರ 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 ಧಿಕ್ಕಾರ! ವಿದ್ಯಾರ್ಥಿ ಪರಿಷತ್ ಕೊಳಗಿದ್ದಾರೆ, ವಿದ್ಯಾರ್ಥಿ ಪರಿಷತ್ ಕೊಳಗಿದ್ದಾರೆ, ವಿದ್ಯಾರ್ಥಿ ಪರಿಷತ್ ಕೊಳಗಿದ್ದಾರೆ. Student power, student power, student power! ಧಿಕ್ಕಾರ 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 ಧಿಕ್ಕಾರ!
ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. We want justice. We want justice.
ವಿದ್ಯಾರ್ಥಿ ಶಕ್ತಿ, ರಾಷ್ಟ್ರ ಶಕ್ತಿ, ವಿದ್ಯಾರ್ಥಿ ಶಕ್ತಿ, ವಿದ್ಯಾರ್ಥಿ ಶಕ್ತಿ. We want justice. We want justice. We want justice. ಧಿಕ್ಕಾರ, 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 ಧಿಕ್ಕಾರ. Justice for Justice for Justice for ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಆರೋಪಿಯನ್ನು ರಕ್ಷಣೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ. ಆರೋಪಿಯನ್ನು ರಕ್ಷಣೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ, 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 ಶ್ರೀಗರಿ ನಿಮ್ಮ ಮನದಾಳದ ಗರಿ.